ಇಂದಿನ ಗಾದೆ ಮಾತು: ನಾಲಿಗೆ ಒಳ್ಳೆಯದಾಗಿದ್ದರೆ ನಾಡೆಲ್ಲ ಒಳ್ಳೆಯದು. ಮನುಷ್ಯ ಸಂಘಜೀವಿ. ಅವನು ಎಂದಿಗೂ ಸಮಾಜದಿಂದ ದೂರ ಇರಲು ಸಾಧ್ಯವಿಲ್ಲ. ಅಕ್ಕಪಕ್ಕದವರೊಂದಿಗೆ ಹೊಂದಿಕೊಂಡು ಬಾಳಿದರೆ ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ಮಾತನಾಡುವಾಗ ಅತ್ಯಂತ ಎಚ್ಚರಿಕೆ ಅಗತ್ಯ. ಇನ್ನೊಬ್ಬರನ್ನು ಎಂದಿಗೂ ಹೀಯಾಳಿಸಿ ಮಾತನಾಡಬಾರದು. ಒಳ್ಳೆಯ ಮಾತಿನಿಂದ ಜಗವನ್ನೇ ಗೆಲ್ಲಬಹುದು. ಪ್ರತಿಯೊಬ್ಬರ ಮನಸ್ಸನ್ನು ಗೆದ್ದು ಗೌರವದಿಂದ ಇರಬಹುದು. ನಾಲಿಗೆ ಒಳ್ಳೆಯದಾಗಿದ್ದರೆ ಊರೇ ಒಳ್ಳೆಯದು. ಮಾತಿನಲ್ಲಿ ನಯವಿನಯ ಸೌಹಾರ್ದತೆ ಇರಬೇಕು. ಬಸವಣ್ಣನವರ ವಾಕ್ಯವೊಂದು ಇಲ್ಲಿ ನೆನಪಾಗುತ್ತಿದೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ಕೇವಲ ಮಾತಿನಿಂದಲೇ ಜಯ, ಮಾತಿನಿಂದಲೇ ಸೋಲು ಎಂಬುದನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಾಲಿಗೆಗೆ ಮೂಳೆ ಇಲ್ಲ ಅಂದರೆ ನಾಲಿಗೆಯನ್ನು ಸಿಕ್ಕಾಪಟ್ಟೆ ಹರಿಬಿಡಬಾರದು. ದುಡುಕು ಮಾತಿನಿಂದ ಕೆಡುಕುಂಟಾಗುತ್ತದೆ. ಹಿತವಾದ ಮಿತವಾದ ಮಾತು ಒಳ್ಳೆಯ ಫಲವನ್ನು ನೀಡುತ್ತದೆ. ಮಾತು ಬಲ್ಲವನಿಗೆ ಎಂದಿಗೂ ಜಗಳವಿಲ್ಲ. ಯಾರಾದರೂ ಸಿಡುಕಿನಿಂದ ಮಾತನಾಡಿದಾಗ ಸೌಹಾರ್ದತೆಯಿಂದ ಅವರಿಗೆ ಸಮಾಧಾನದ ಮಾತುಗಳನ್ನು ಆಡಬೇಕು. ಆಗ ಅವನು ತನ್ನ ಸ್ವಭಾವವನ್ನು ಬದಲಾಯಿಸಿಕೊಳ್ಳುತ್ತಾನೆ.